ಈಗ ನಮ್ಮ ನಿವೃತ್ತ ನೌಕರರ ಸಂಘಕ್ಕೆ ಅವರು ಬಲ ನಮ್ಮ ಬೆನ್ನೆಲ್ಬಾಗ್ ನಿಂತಿದ್ದಾರೆ ಅವರು ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಸಹಕಾರ ನೀಡ್ತೀನಿ ಅಂತ ಹೇಳಿದ್ದಾರೆ ಈಗ ನಮ್ಮದು ಒಂದು ಅಭಿಲಾಷೆ ಇದೆ ಅವರು ಇನ್ನು ಅವರ ಸೇವೆ ವಿಸ್ತರಣೆ ಆಗ್ಬೇಕು ಅವ್ರ ಮುಂದೆ ಬರುವಂತ ಒಂದು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ಗೆ ನಿಂತ್ಕೊಂಡಾಗ ನಮ್ಮ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ರೂನು ಸಹ ನಮ್ಮ ಕೈಲಾದಷ್ಟು ಸಹಕಾರ ನೀಡ್ತೀವಿ ಜೊತೆ ನೀಡ್ತೀವಿ ಅಂತ ಹೇಳುವಂತ ಭರವಸೆಯಲ್ಲಿದೆ ನಿಮ್ಮಂತ ಸಮಸ್ಯೆ ಬೇಕು ನಾನ್ ನೀವು ಇರ್ಲಿಲ್ಲ ಒಂದು ಮಹಾಭಾರತದ ಕರ್ನಾಟಕ ಧರ್ಮರಾಜನ್ ಕಥೆ ಹೇಳಿದೆ ಗೊತ್ತಾಯ್ತಾ ನಾನು ಬುದ್ಧಿ ಇರಬೇಕು ನಮ್ಮ ಸಾಕಷ್ಟು ಇದ್ರೆಂಕ್ ಆಟೋ ಕೊಟ್ಟಿದ್ದಾರೆ ಫ್ರೀ ಆಗ ಅವ್ರಿಗೆ ಕೊಟ್ಟಿದ್ದಾರೆ ಮನ್ಸು ಬರ್ಬೇಕು ಹೊರತು ದುಡ್ಡಿದ್ರೆ ಇದ್ರೆ ಇಲ್ಲ ಆ ಮನ್ಸು ಅವರಲ್ಲಿದೆ ಮುಂದಿನ ದಿನಗಳಲ್ಲಿ ನಮ್ಗೆ ಅನುಕೂಲ ಮಾಡ್ತಾರೆ ಅಂತ ನಮಗೊಂದು ಭರವಸೆ ನಮ್ಗೆ ನಿಮ್ಮ ಸಂಘ ಜೊತೆಲಿ ಅಲ್ಲ ನಿಮ್ಮ ನಿಮ್ದಲ್ಲೇ ಒಂದು ಮೆಂಬರ್ ಆಗಿ ನಾನು ಇರ್ತೀನಿ ನಿಮ್ ಜೊತೆ ಅದೇ ನಮ್ಮ ನಿವೃತ್ತಿಗೆ ಯಾವ್ದೋ ಒಂದು ಪ್ರಾಬ್ಲಮ್ ಅದೇ ನಮ್ಮ ಕೈಲಾದ್ರು ಸಹಾಯ ಮಾಡ್ಬೇಕಂತ ಹೇಳಿ ಇವತ್ತು ನಾನು ಹೇಳಿಲ್ಲ ಎಲ್ರು ಕೂತ್ಕೊಂಡು ಮಾತಾಡಿ ನನ್ನ ಕೈಲಾದಷ್ಟು ಸಹಾಯ ಮಾಡಿ ನಾನು ನಿಮ್ ಜೊತೆಯಲ್ಲಿ ಇರ್ತೀನಿ ಇಷ್ಟು ಅಂತ ಹೇಳಿಲ್ಲ ಯಾಕಂತ ಹೇಳಿಲ್ಲ ಅಂದ್ರೆ ಎಲ್ರು ಕೂತ್ಕೊಂಡು ಮಾತಾಡಿದಾಗ ಏನೋ ಒಂದು ಇದತ್ ಅದ ಒಂದು ಫಂಡ್ ಅಂತಿದ್ರೆ ನಮ್ಗೆ ಯಾರಿಗೆ ಒಂದು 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 ಹಾಸ್ಪಿಟ್ಲ್ ಒಂದು ಇದು ಯಾವ್ದೋ ಒಂದು ಪ್ರಾಬ್ಲಮ್ ಇದ್ರೆ ನಾವಿದ್ದೀವಿ ನಿಮ್ ಜೊತೆಯಲ್ಲಿ ನಮ್ಮ ಸಂಘ ಇದೆ ಅಂದ್ರೆ ಅವ್ರ ಧೈರ್ಯ ಬಂದ್ಬಿಡುತ್ತೆ ನಮ್ಮ ನಮ್ಮ ಸಂಘದಲ್ಲಿ ಯಾರ್ಗನ ಒಬ್ಬರಿಗೆ ಸ್ವಲ್ಪ ಇದಾದ್ರೆ ನಾವಿದ್ದೀರಿ ನಿಮ್ಗೆ ನಿಮ್ ಜೊತೆಯಲ್ಲಿ ಅಂದ್ರೆ ಯಾವಾಗ ಧೈರ್ಯ ಬರುತ್ತೆ ಆ ಧೈರ್ಯ ಇರೋದು ನಾವು ನಮ್ಮ ಸಂಘ ನೀವು ಒಂದು ನಿಮ್ಮ ಇವತ್ತು ಇವತ್ತಿನ ದಿನ ಒಂದು ಕ್ಯಾಲೆಂಡರ್ ಬಿಡುಗಡೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ನಮ್ಮನ್ನೆಲ್ಲರನ್ನು ಕರೆಸಿ ನಿಮ್ಮೆಲ್ಲರ ಆಶೀರ್ವಾದ ಪಡ್ಕೊಂಡೆ ನನಗೆ ಆ ದೇವರ ದರ್ಶನ ಮಾಡ್ಕೊಂಡಂಗಿದೆ ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡ್ಕೊಂಡಂಗಿದೆ ನನಗೆ ಇವಾಗ ಅಂತ ಖುಷಿ ಆಗ್ತಾ ಇದೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ ಜೊತೆಯಲ್ಲಿ ನಿಮ್ಮ ಅಮ್ಮ ಜೊತೆ ಇದ್ದಂಗೆ ಜೊತೆಯಲ್ಲಿ ಇದ್ದು ನಿಮ್ ಜೊತೆಯಲ್ಲಿ ಇರ್ತೀನಿ ಅಂತೇಳಿ ಇವತ್ತು ಹೇಳಕ್ ಇಷ್ಟಪಡ್ತೀನಿ ಅದೇ ರೀತಿ ಇಲ್ಲಿ ನಿಮ್ಮ ಎಲ್ಲರ ಒಂದು ಸಂಘಕ್ಕೆ ಒಂದು ಎಲ್ತ್ ಕ್ಯಾಂಪ್ ಮಾಡಬೇಕು ಅನ್ಕೊಂಡಿದ್ದೀನಿ ಅದು ಬೆಂಗಳೂರಿಂದ ತರಿಸಿ ಡಾಕ್ಟರ್ಸ್ನ ಮಾಡಿ ಒಂದು ಕಣ್ಣಿನ ತಪಾಸಣೆ ಅದನ್ನು ಫ್ರೀಯಾಗಿ ಎಕ್ಸ್ ಕೊಡೋದಾಗ್ಲಿ ಒಂದು ಮೆಡಿಸಿನ್ ಫ್ರೀ ಆಗಲಿ ಒಂದು ದೊಡ್ಡ ನಿಮ್ಗೋಸ್ ಒಂದು ಹೆಲ್ತ್ ಕ್ಯಾಂಪ್ ಮಾಡೋಣ ಅಂತ ಇಲ್ಲಿ ಒಂದು ನಾನು ಅನ್ಕೊಂಡಿದೀನಿ ಯಾಕಂದ್ರೆ ನೀವು ಚೆನ್ನಾಗಿದ್ದೇನೆ ನಮ್ಮಂತವ್ರಿಗೆ ಆಶೀರ್ವಾದ ಮಾಡೋದು ಅದಕ್ಕೋಸ್ಕರ ನಿಮ್ಮ ಆರೋಗ್ಯ ನೋಡಬೇಕು ಅಂತ ನಾನು ಅನ್ಸ್ಕೊತು ನನ್ನ ಮನ್ಸು ಬಂತು ನೀವು ಆರೋಗ್ಯ ಇರ್ಬೇಕಂತ ಹೇಳಿ ಇವತ್ತಿನ ನಾನು ಒಂದು ನಮ್ಮ ಅಧ್ಯಕ್ಷರು ಪೌರಧ್ಯಕ್ಷರು ನಮ್ಮ ಕರೆನ್ಸ್ ಎಲ್ಲರು ನಮ್ಮ ಕೃಷ್ಣ ರೆಡ್ಡಿ ಅವರು ಏನಾದ್ರು ಯಾವ ಡೇಟ್ ಕೊಟ್ಟರೆ ಆ ಡೇಟ್ಗೆ ಒಂದು ಹೆಲ್ತ್ ಕ್ಯಾಂಪ್ ಮಾಡಿ ಮಾಡೋಣಂತ ಇದಕ್ಕೆ ಈ ಈ ಪ್ರೋಗ್ರಾಮ್ಗೆ ನಾನು ಸಂಸ್ಕಾರ ನಮ್ಮ ನಿಮ್ಮ ನೆಚ್ಚಿನ ಶಾಸಕ ಸಮೃದ್ಧಿ ಮಂಜವರು ಕೂಡ ಬರಬೇಕಾಗಿತ್ತು ನಾನು ಈ ಪ್ರೋಗ್ರಾಮ್ ಕರ್ಸ್ಬೇಕು ಅನ್ಕೊಂಡಿದ್ದೆ ಅಂತ ಬೇರೆ ಕಡೆ ಇದೆ ಅದಕ್ಕೋಸ್ಕರ ಬರೋಕ್ಕಾಗ್ಲಿಲ್ಲ ಅವ್ರು ಬಂದ್ರೆ ಅವ್ರ ಕಡೆ ಯಾವ್ದೋ ಒಂದು ನಮ್ಮ ಸಂಘಕ್ಕೆ ಒಂದು ಇದ್ ಮಾಡೋಣ ಅಂತ ಅನ್ಕೊಂಡಿದ್ದೆ ಮುಂದಿನ ದಿನಗಳಲ್ಲಿ ಅವ್ರನ್ನ ಕರೆಸೋ ಇಲ್ಲ ಅಂತ ಅವ್ರ ಕತೆ ಮಾತಾಡಿ ನಮ್ಮ ಸಂಘಕ್ಕೆ ಒಂದು ಒಳ್ಳೆ ಒಂದು ಇದ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ಮೊದಲನೇ ಆಗಿನ ಇದೇನೆ ಇಲ್ಲಿ ಜಾಗ ಸಾಕತೆಲ್ಲ ಬೇರೆ ಕಡೆ ಎಲ್ಲ ನಮ್ಗೆ ಸೈಡ್ ಅಲಾಟ್ ಮಾಡಿಕೊಂಡು ಇದ್ ಮಾಡ್ಬೇಕು ಅಂತ ಶಾಸಕ ಕೇಳ ಅನ್ಕೊಂಡಿದ್ವು ಇವತ್ತು ಅವರು ಬಂದಿದ್ರೆ ಚೆನ್ನಾಗಿತ್ತು ಬೇರೆ ಕಡೆ ಹೋಗಿದ್ದಾರೆ ಬರಕ್ ಆಗ್ಲಿಲ್ಲ ಅದಕ್ಕೋಸ್ಕರ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮೆಲ್ಲರ ಒಂದು ದೈವದಿಂದ ಎಲ್ಲರೂ ನಮಸ್ಕರಿಸ್ತಾ ಜೈ ಹಿಂದ್ ಜೈ ಕರ್ನಾಟಕ